ಯಾಕ ಸುಸ್ತಾಗೈತಿ, ಕೆಮ್ಮು ಬೇರೆ ಬಂದತಿ. ಇವತ್ತು ಮಧ್ಯಾಹ್ನ ಏನು ಮಾಡಂಗಿಲ್ಲವ, ಬರೀ ಒಂದು ಅನ್ನ ಸಾರು ಮಾಡಿಬಿಡ್ತೀನಿ. ಅನ್ನ ಸಾರು ಮಾಡ್ತೀನಿ, ಒಂದು ಗುಳಿಗೆ ತಗೊಂಡು ಮಕ್ಕೊಂತೀನಿ. ಬೇಕಂದ್ರೆ ಸಂಜೆ ಮುಂದೆ ಒಂದೆರಡು ದಪ್ಪ ದಪ್ಪನ್ನು ಬಿಸಿ ರೊಟ್ಟಿ ಮಾಡಿದ್ರಾತು.
ಏನ್ ಮಾಡಕತ್ತೀವ ನಿಲ್ಲವ?
ಅಡಿಗೆ ಮಾಡಕತ್ತೀನಿ ರೀ.
ಅದ ಏನ್ ಅಡಿಗೆ ಮಾಡಕತ್ತಿ ಅಂತ ಕೇಳಿದೆ.
ಅನ್ನ ಸಾರು ಮಾಡಕತ್ತೀನಿ.
ಏನೇವ ಹಿಂಗ ಕಕ್ಕ ಕಕ್ಕ ಕೆಮ್ತಿಯಲ್ಲ? ಬಾಯಿಗೆ ಒಂದ್ ಅರ್ಬಿನಾರ ಕಟ್ಕೋ. ಮತ್ತ ನನಗೇನಾರ ನೀನ್ ಕೆಮ್ಮು ನನಗ ಬಂತಂದ್ರ ನನಗ ಅದ್ರ ಬೇರೆ ವಯಸ್ಸು ಬೇರೆ ಆಗ್ಯಾವು, ಏನ್ ಕಿನಾರ ಅಂತಂದ್ರ ಏನ್ ಮಾಡುದೇವ?
ನನ್ನ ಮುಂದೆ ಬಂದು ನೀವು ನಿಂದ್ರಿ ಅಂತ ಹೇಳಿದ್ನೆ ನಾನು. ನಾನು ಕೆಂಪ್ಕೊಂತಾರ ಯಾಕಾಗೋಲ್ದಕ್ಕ, ಕ್ಯಾಕರ್ಸ್ಕೊಂತಾರ ಯಾಕಾಗೋಲ್ದಕ್ಕ, ನನ್ನ ಕೆಲಸ ನಾ ಮಾಡ್ಕೊಳಕತ್ತಿದ್ನಿಲ್ಲ. ಮುಂದೆ ಬಂದು ನಿಂತಾರ ನೀವು, ನೀವು ದೂರ ಹೋಗಿ ನಿಂದ್ರಿ.
ಹಿರಿಯರು ಕಿರಿಯರು ಅನ್ನೋದಿಲ್ಲ ಇಲ್ಲ, ಹಂಗ ಮಾತಾಡ್ತಿ. ಯಾಕ ನಾ ಏನ್ ನವೀನಾಗ ತಾಯಿ ಸಮ ಅಲ್ಲನು? ನೀ ಮಾತಿದ್ರ ಹಿಂಗತಿ ಮಾತಾಡ್ತಿದ್ದೇನು? ಏನು ಹಂಗ ತಡ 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 ಮಾತಾಡ್ತಿ?
ಸುಮ್ ಸುಮ್ಮನೆ ಮಾತಾಡಕ್ಕೆ ನನಗೇನು ಹುಚ್ಚ ಹಿಡ್ದಿಲ್ರಿ. ನೀವು ಮಾತಾಡಿದ್ರಿ, ಅದಕ್ಕೆ ನಾನು ಉತ್ತರ ಕೊಟ್ಟೆ ಅಷ್ಟೇ. ಈಗ ಬಂದ ವಿಷಯ ಏನು ಹೇಳ್ರಿ.
ನೋಡ್ವಾ, ನಮಗ ಅನ್ನ ಸಾರು ತಿಂದ್ರ ಆಗಿ ಬರಂಗಿಲ್ಲವ, ಹೊಟ್ಟಿಗೆ ಗ್ಯಾಸ್ ಹುಡುತತಿ. ನಮ್ಗ ಒಂದ್ ಸ್ವಲ್ಪ ಸಜ್ಕ ಮಾಡಿಬಿಡು. ಯಾಕ ಕೈ ಕಾಲ್ಗನ ಬಳ ಬಳ ಅನ್ನಕತ್ತಾವ. ಒಂದ್ 4 ದಿನ ಸಜ್ಜಕ ಮತ್ತ ಹಾಲು ತುಪ್ಪ ಹಾಕೊಂಡ್ ಕುಡಿದ್ನಿ ಅಂದ್ರ ಸ್ವಲ್ಪ ಗಟ್ಟಿ ಹಾಕಿನಿ. ನಮ್ಗ ಅನ್ನ ಸಾರು ಆಟ ಬರೋಬ್ಬರಿ ಆಗಂಗಿಲ್ಲವ. ಹಂಗ ಅಲಸಂದಿ ಕಾಳು ಸಾರು ಮಾಡಕ್ ಹೋಗ್ಬೇಡ, ನಮ್ಮ ಹೊಟ್ಟಿ ತಡಿಯಂಗಿಲ್ಲ. ಹೊಟ್ಟಿ ಗುಡು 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 ಗಡ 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 ಅಂತತಿ. ಏನು ಟಮಾಟೆ ನಿನ್ ಸಾರು ಮಾಡು.
ಅತ್ತಿ ನನಗೆ ಆರಾಮಿಲ್ಲ, ಅನ್ನ ಸಾರು ಮಾಡ್ತೀನಿ, ಬೇಕಂದ್ರೆ ತಿನ್ನಬಹುದು, ಬ್ಯಾಡ ಅಂದ್ರೆ ಬಿಡ್ಬೋದು. ಎಷ್ಟು ಮಿಕ್ಕಿ ನನಗದ ಬೇಕಂದ್ರ ರವಾ ಐತಿ, ಬೆಲ್ಲ ಐತಿ, ಹಾಕೊಂಡು ಮಾಡ್ಕೊಂಡು ತಿನ್ರಿ.
ನನಗ ಮಾಡ್ಕೊಂಡ್ ತಿನ್ನು ಅಂತಿ. ನಿಮ್ಮ ಮನ್ಯಾಗ ಇದನ್ನ ಪದ್ಧತಿ ಕಲ್ಸ್ಯಾರ ನಿನಗ?
ನನ್ನ ಪದ್ಧತಿ ಬಗ್ಗೆ ಮಾತಾಡಕ್ ಹೋಗ್ಬೇಡ್ರಿ. ನೀವು ಬಂದಲ್ಲೇ ಹೋದಲ್ಲೇ ಹೆಂಗಿರ್ಬೇಕು ಅನ್ನೋದನ್ನ ಕಲ್ಕೊಳ್ರಿ.
ಅಯ್ಯ, ನಿನ್ನ ಮಾತಿನ ಅರ್ಥ ಏನು? ನಾ ಏನು ಗತಿಗೆಟ್ಟು ಬಂದಾಳ ಅಂತ ಮಾಡಿ ಏನು?
ನಾ ಏನ್ ಹಂಗತಿ ಅನ್ಲಿಲ್ಲಲ್ಲ.
ಇಲ್ಲ, ನಿನ್ನ ಮಾತಿನ ಅರ್ಥ ಹಂಗ ಐತಿ. ನನ್ನನ್ನ ಏನಂತ ಅನ್ಕೊಂಡಿ? ನನಗೂ ಈ ಮನಿ ಮ್ಯಾಗ ಅಧಿಕಾರ ಐತಿ. ನಾ ಹೇಳ್ದಂಗ ಕೇಳ್ಬೇಕು ನೀನು.
ನನಗೇನ ನಿಮ್ದೇ ಬಿಡೇ ಇಲ್ಲ, ಬಾಚಿಲ್ಲ. ನನಗೂ ನನ್ನ ಗಂಡ ಹೇಳ್ಯಾನ್ರಿ, ನೀವು ಅವ್ರ ಕಷ್ಟ ಕಾಲದಾಗ ಏನೇನು ಮಾಡಿದ್ರಿ, ಏನೇನು ಬಿಟ್ಟಿದ್ರಿ ಅಂತೇಳಿ. ನೀವು ನನ್ನ ಗಂಡನ ಎಷ್ಟು ನೋಡ್ಕೊಂಡಿರಿ, ನಮ್ಮ ಅತ್ತಿ ಎಷ್ಟು ನೋಡ್ಕೊಂಡಿರಿ ಅನ್ನೋದು ಗೊತ್ತೈತೆ ನನಗೆ. ಸುಮ್ಮನೆ ಏನ ಕಷ್ಟದಾಗ ಅದಿರಿ ಅಂತೇಳಿ ನಮ್ಮ ಮನೆಯವರು ಒಳಗೆ ಸೇರಿಸ್ಕೊಂಡಾರ. ಏನ ಸಲಿಗೆ ಕೊಟ್ಟಾರ ಅಂತೇಳಿ ಹೆಗಲ ಮ್ಯಾಗ ಹತ್ಕೊಂಡು ಕುಂದ್ರಕ್ ಹೋಗ್ಬೇಡ್ರಿ. ಬಂದಿರ್ತೀರಿ 4 ದಿನ, 4 ದಿನ ತಣ್ಣಗಿದ್ದು ಹೋರಿ. ಅತಿಥಿಗಳು ಅತಿಥಿಗಳ ಗತಿ ಇರ್ಬೇಕು. ಅದು ಬಿಟ್ಟು ಮನಿ ಒಡತಿ ಆಗಕ್ಕ ಹೋಗಕ್ ಹೋಗ್ಬೇಡ್ರಿ. ನನ್ನ ಮ್ಯಾಗ ಅಧಿಕಾರ ಚಲಾಯಿಸುವಂತದ್ದು ನಿಮಗೇನು ಅಧಿಕಾರ ಇಲ್ಲ.
ಅಲ್ಲ, ನಿಂದೇನು ಬಾಯ್ ಐತೆ ಬಗದಾಳ ಐತೆ, ಎಟ್ಟು ಮಾತಾಡ್ತಿ? ನಾ ಏನ ತುತ್ತು ಕೂಡ್ಲಾರ್ದ ಕಾಣ್ಲಾರ್ದ ಬಂದಿದ್ನ್ಯಾ? ಇವತ್ತು ನಾವು ಏ ಬರ್ಲಿ ಹೇಳ್ತೀನಿ ಅವಂಗ, ಹಿಂಗತಿ ಅಂದ್ಲು ನೀನ್ ಏಂತಿ ಅಂತ ಹೇಳ್ತೀನಿ. ನನಗೂ ಎರಡು ಅಂತಸ್ತಿಂದು ಮಾಡಿ ಮನಿ ಐತಿ, 10 ಎಕರೆ ಹೊಲ ಐತಿ, ಒಂದು ಟ್ಯಾಕ್ಟರ್ ಐತಿ, ಒಂದು ಕಾರ್ ಐತಿ, ಒಂದು ಬೈಕ್ ಐತಿ, ನನಗೂ ಇಬ್ರು ಸೊಸ್ತ್ಯಾರ ಅದಾರ, ಎಲ್ಲ ಐತಿ ನನಗೂ. ಏನೋ ಸುಮ್ಮನ ಒಂದೀಟು ಹಂಗ ಇರ್ತಾವಲ್ಲ ಮನ್ಯಾಗ, ಏನೋ ಒಂದೀಟು ಇದಾಗೈತಂತೆ ಬಂದ್ರ ಹಿಂಗೆಲ್ಲ ಮಾತಾಡ್ತೀನಿ ನೀನು.
ನಿಮ್ಮ ದೊಡ್ಡಸ್ತಿಕೆನ ನನ್ನ ಹತ್ರ ತೋರ್ಸಕ್ ಹೋಗ್ಬೇಡ್ರಿ. ನಿಮ್ಮ ಹತ್ರ ಇತ್ತಂದ್ರೆ ಅಲ್ಲೇ ನಿಮ್ಮ ಊರಾಗ ಇಟ್ಕೊಳ್ರಿ. ಏನ ನಿಮ್ಮ ಸ್ವಂತ ಸೊಸ್ತ್ಯಾರದಲ್ಲ ಅವ್ರ ಮ್ಯಾಗ ಅಧಿಕಾರ ಚಲಾಯಿಸ್ರಿ. ನೀವು 4 ದಿನ ಇರಕ್ ಬಂದವರು, 4 ದಿನ ಇದ್ದು ಸುಮ್ಮನೆ ಹೋಗ್ರಿ. ಅದು ಬಿಟ್ಟು ಆದಾತು ಲಾಳೆ ಆತು ಲೊಟ್ಟಾತು ಅಂದ್ರೆ ಕೇಳೋಕಿನ ಅಲ್ಲ ನಾನು. ನಿನ್ನೆ 4000 ರೂಪಾಯಿ ಎಲ್ಲಿ ಹೋದು ಅನ್ನೋದು ಗೊತ್ತೈತಿ ನನಗೆ. ಹೋಗ್ಲಿ, ಏನ ವಯಸ್ಸಾಗ್ಯಾವು ಹಾಳಾಗಿ ಹೋಗ್ಲಿ ಅಂತ ಬಿಟ್ಟಿನಿ ನಾನು. ನೀನೇನು ಹಂಗ ಮಾಡಿದ್ರಿ, ನಮ್ಮಿಬ್ರು ಗಂಡ ಹೆಂಡತಿ ನಡುವೆ ತಂದು ಹಾಕಾಕ ಜಗ್ಗು ನೋಡಿದ್ರಿ ನೀವು. ಅದೆಲ್ಲ ನಡಿ ಮಾತಾ ಇಲ್ಲ. ಬಂದಿರ್ತೀರ ತಿಂದು ಸುಮ್ಮನೆ ಹೋಗ್ಬೇಕು.
ಅಯ್ಯೋಯ್ಯೋ, ನನ್ನ ಕೊಳ್ಳಿ ಅಂತ ಎಲ್ಲಿ ನೀನು? ಗಟ್ಟಳು ಗದ್ಗ ಓದಿ ಬಿಡು ನೀನು.
ನನಗೆಲ್ಲ ಗೊತ್ತೈತ್ರಿ, ನೀವ ತಗೊಂಡಿರ ಅನ್ನೋದು ಗೊತ್ತೈತಿ. ಸುಮ್ಮನೆ ಹೋಗ್ಲಿ ಅಂತ ಬಿಟ್ಟಿನಿ ನಾನು. ಟ್ರೆಜರಿ ಕಿಲಿಕಾಯಿನ ನಾನು ತೆಲುಗುಂಬೀಡು ಅಂತಲೇ ಇಟ್ಟಿರ್ತೀನಿ. ನೀವು ಎಲ್ಲಿಟ್ಟಿದ್ರಿ ಅದನ್ನು ಸರಿಸಿಟ್ಟಿದ್ರಿ, ನನಗೆಲ್ಲ ಗೊತ್ತೈತಿ. ನನ್ನ ಗಂಡನ ಎದುರಿಗೆ ನಿಮ್ಮ ಮರ್ಯಾದೆ ತೆಗಿಬಾರ್ದಂತೆ ಸುಮ್ಮನೆ ಅದೀನಿ ನಾನು. ಹೇಳೋದು ಏಟೊತ್ತು ಹಾಳಾಗಿ ಹೋಗ್ಲಿಂತೆ ಸುಮ್ಮನೆ ಬಿಟ್ಟೇನಿ. ಚಂದಾಗಿರಕ್ಕಲಿರಿ.
ಅಯ್ಯೋಯ್ಯೋ, ನಾನು ಓಡ್ಸಾಕ ಇಷ್ಟೆಲ್ಲ ಪ್ರಯತ್ನ ಮಾಡಾಕತ್ತಿಯಲ್ಲ, ಎಂತಾಕಿರ್ಬೇಕು ನೀನು? ಬರ್ಲಿ, ನಮ್ಮ ನವ್ಯ ಬರ್ಲಿ, ಹೇಳ್ತೀನಿ.
ನಿಮ್ಮ ಹತ್ರ ತಂದಿಡೋ ಬುದ್ಧಿ ಇದ್ದಲ್ಲಿನ ನಿಮ್ಮ ಸೊಸ್ತ್ಯಾರು ನಿಮ್ಮನ್ನ ಮನೆ ಬಿಟ್ಟು ಹೊರಗೆ ಹಾಕ್ಯಾರ. ಇಲ್ಲ ಅಂದ್ರೆ ಅವರು ನಿಮ್ಮನ್ನ ಚಂದಗ ಇಟ್ಕೊಂತಿದ್ರು, ಇಲ್ಲ ಅಂದ್ರೆ ಅವ್ರು ಯಾಕೆ ನಿಮ್ಮನ್ನ ಮನೆ ಬಿಟ್ಟು ಹೊರಗೆ ಹಾಕಿದ್ರು? ಒಂದಿಟ್ಟು ವಯಸ್ಸಾಗಿಂದ ಚಂದನ ಬುದ್ಧಿ ಕಲ್ಕೋರಿ. ವಯಸ್ಸಾದ್ಮೇಲೆ ಹರೇ ರಾಮ ಹರೇ ಕೃಷ್ಣ ಅನ್ನೋದನ್ನ ಕಲ್ಕೊಳ್ರಿ. ನೀವು ನಮಗ ಮುಂದೆ ಕುಂತ್ಕೊಂಡು ಹೇಳ್ಕೊಡ್ಬೇಕು, ಹಿಂಗ ಮಾಡ್ರವ ಹಿಂಗ್ ಮಾಡ್ರಿ, ತಪ್ಪು ಮಾಡ್ದಲ್ಲಿ ಹಿಂಗ್ ಮಾಡ್ಬೇಡ್ರವ ಹಿಂಗ್ ಮಾಡ್ರಿ ಅಂತ ಹೇಳ್ಕೊಡ್ಬೇಕು. ಅದು ಬಿಟ್ಟು ಆದಾತಲೆ ಈದಾತಲೆ ಅಂತ ಅಧಿಕಾರ ಚಲಾಯಿಸೋಕೆ ಬಂದ್ರ ಕೇಳು ಮಗಳ ಅಲ್ಲ ನಾನು. ನಮ್ಮ ಮನೆಯವ್ರ ಮುಂದೆ ಹೇಳ್ತೀರಾ ಹೇಳ್ಕೊರಿ. ಮತ್ತ ನನ್ನ ತವ್ರ ಮನೆ ಬಗ್ಗೆ ಮಾತಾಡುವಂಥದ್ದು ಅಧಿಕಾರ ಇಲ್ಲ ನಿಮಗೆ. ನನ್ನ ತವ್ರ ಮನೆಯವರು ಹೆಂಗ ನನಗೆ ದೊಡ್ಡವ್ರಿಗೆ ಹೆಂಗ್ ಮರ್ಯಾದೆ ಕೊಡ್ಬೇಕು, ಸಣ್ಣವ್ರಿಗೆ ಹೆಂಗ್ ಮರ್ಯಾದೆ ಕೊಡ್ಬೇಕು, ನಾಟಕ ಮಾಡ್ಕೊಂಡ್ ಬಂದವ್ರಿಗೆ ಹೆಂಗ ನಾಟಕ ಮಾಡಿ ಇಡ್ಬೇಕು ಅನ್ನೋದನ್ನ ನಮ್ಮಮ್ಮ ಕಲಿಸ್ಕೊಟ್ಟಾಳ್ರಿ ನನಗೆ. ಅತ್ತಿ ಅಡಿಗೆ ಮಾಡ್ತೀನಿ, ಅಡಿಗೆ ಮಾಡಿಂದ ಕರಿತೀನಿ, ಊಟ ಮಾಡಕಂತ್ರಿ ಹೊರಗೆ ಹೋಗ್ಕುಂದ್ರಿ. ಯಮ್ಮ ನಸಿನ್ಯಾಗ ನಮ್ಮ ಊರಿಗೆ ಹೋಗ್ತೀವಿ ನೋಡ್ ನಾವು.
ಇನ್ನೊಂದ್ 2 ದಿನ ಇರ್ರಿ ಅವ್ವ, ಹಿಂಗ್ ಬಂದು ಹಿಂಗ ಹೋಗುದನ.
ಅದು ಅಮರ ಮತ್ತು ವೈನಿದು ಕುಬ್ಸಾದು ಐತಿ, ಮತ್ತು ಮನ್ಯಾಗ ಮಾಡೋರು ಯಾರ್ರಿ? ಅವು ಒಬ್ಬಾಕಿಗೆ ನಿಗಂಗಿಲ್ಲ, ಅದಕ್ಕೆ ಲಗುನ ಬರ್ರಿ ಅಂತ ಹೇಳ್ಯಾರಿ ಅವ್ವ. ಹೋಗ್ಬಿಡ್ತೀವಿ ತೋರಿ.
ನಾವು ಬರ್ತಿದ್ದೀನಿ ಇಲ್ಲಿ ಈಗ, ಮತ್ತು ನಂದು ದವಾಖಾನೆಗೆ ತೋರ್ಸೋದಿತ್ತು ಅಂತೇಳಿ ಇಲ್ಲೇ ಅಡ್ಡ ಆಗಿ ಹೋದ್ರಾತಂತೇಳಿ ಬನ್ನಿವ. ನನಗೆ ಪಾಪ ಮುಖ ನೋಡ್ಬೇಕು ಅನಿಸ್ಬಿಡ್ತೀವಿ. ಅದಕ್ಕೆ ನಮ್ಮ ಅತ್ತಿಗೆ ಹೇಳಿನ್ಯಾ, ಹಂಗಾದ್ರೆ ಹೋಗಿ ಅತ್ತಾಗ ಮಾತಾಡ್ಸ್ಕೊಂಡು ಹೋಗಿ ಹೊಳ್ಳಿ ನಸಿನಾಗ ಎದ್ದು ಬರ್ರಿ ಅಂತ ಹೇಳ್ಕಳ್ಸ್ಯಾರ ನಮ್ಮ ಅತ್ತೆಯಾರು.
ದವಾಖಾನೆಗೆ ಏನಂದ್ರು?
ಏನಂದ್ರು ಇವ್ರು ಒಟ್ಟ ಬಾಯಿ ಬಿಡವಲ್ರು. ಎಲ್ಲ ಆರಾಮ ಐತೆ, ಈ ತಿಂಗಳ ಬಂದು ತೋರ್ಸ್ಕೊಂಡು ಹೋಗ್ಬೇಕು ಅಂತ ಅನ್ನಕತ್ತಾರ. ಏನು ಏನು ಹೇಳೋಣವಲ್ರು. ಏನಾರು ತೊಂದ್ರೆ ಐತೆನ ಅಂದ್ರೆ ಇಲ್ಲ ಅಂತ, ಆದ್ರೆ ತಿಂಗಳ ತೋರ್ಸ್ಕೊಳಕ್ ಹೋಗ್ಬೇಕತ್ವಿ. ನೀನಾರ ಕೇಳು, ನಾನು ಮುಂದೆ ಅಂಕರು ಏನು ಹೇಳವಲ್ರಿ ಇವ್ರು.
ಏ ಅಂಥದ್ದು ಏನಾಗಿಲ್ಲ, ಸುಮ್ಮನೆ ಇರೋ ರಶ್ಮಿ, ಸುಮ್ಮನೆ ತಲೆ ಕೆಡಿಸ್ಕೊಂಡು.
ಇಲ್ಲ, ತಿಂಗಳ ತಿಂಗಳ ಬಾ ಅಂದಾರ ಅಂದ್ರ ಏನೋ ಇರ್ಬೇಕು. ತಡಿ ರಶ್ಮಿ, ಹೋಗ್ಯವ ನೀರಡಿಕೆಗೈತಿ, ಒಂದು ಚರ್ಗಿ ನೀರು ತರೋಗು.
ಅಯ್ಯ, ಮಾತಾಡ್ಕೊತ ಕೂತಿದ್ದೆ ನಾನು, ಕಣ್ಣಿ ಕಾಣ್ತೇನೇನ? ಚೈತ್ರಿಗೆ ಹೇಳ ತಂದು ಕೊಡ್ತಾ.
ಅಯ್ಯೋ, ಖುಷಿ ನೆತ್ಕೊಂಡ್ ಕುಂತತಿ, ಹರ್ಕೊಂಡ್ ತಿನ್ನಂಗ್ ಮಾಡ್ತತಿ. ಆ ಹುಡುಗಿನ ಬಿಟ್ಟು ಚಟ್ಟ ಅನ್ನವಲ್ದು. ಹೋಗ್ಬಿ, ನೀನ ತರೋಗು.
ಆಹಾಹಾಹಾಹಾ, ಮಾ ಸುಂದ್ರಿಕಿ ಟಿವಿ ನೋಡಕತ್ತಾಳ ಈಕಿ. ಅಮ್ಮ ನೋಡಿದ್ರೆ ಪಾಪುನ ಎತ್ಕೊಂಡ್ ಕುಂತಾಳ ಅಂತ ಹೇಳ್ತಾ. ಚೈತ್ರಿ, ಅಮ್ಮ ನೀರಂತ ನೋಡು, ತಂದು ಕೊಡು. ನನ್ನ ಕೈಲಾಗಂಗಿಲ್ಲ, ನೀ ಹೋಗು. ಹಂಗಾದ್ರೆ ಎದ್ದು ಬಂದಿಲ್ಲ, ನೀನ ತಂದು ಕೊಡೋಗು, ನಾ ಟಿವಿ ನೋಡಕತ್ತೀನಿ. ಅಲ್ಲ, ನಾ ಎಷ್ಟು ದಿನ ಆಗೈತೆ ನಾ ಟಿವಿ ನೋಡ್ಲಾರ್ದ. ಸುಮ್ಮನೆ ಹೋಗ, ನಾವ್ ಅಲ್ಲ, ನಾ ಕೊಡಂಗಿಲ್ಲ. ಇದಕ್ಕೊಂದು ಏನು ಕಡಿಮೆ ಇಲ್ಲ ನಿನಗೆ.
ಚಂದ್ರು, ಯಪ್ಪ, ಮತ್ತು ಡಾಕ್ಟ್ರ್ ಏನಂದ್ರು?
ಏನಿಲ್ರಿ, ಅಂಥದ್ದೇನು ದೊಡ್ಡ ಸಮಸ್ಯೆ ಇಲ್ಲ.
ಇಲ್ಲಪ್ಪ, ಮತ್ತು ತಿಂಗಳ ಬಾ ಅಂದಾರಂದ್ರೆ ಏನಾರ ಸಮಸ್ಯೆ ಇದ್ದಲ್ಲೇ ಬಾ ಅಂತಾರ ಅವ್ರು. ನೋಡಪ್ಪ, ಆಕೇನು ಇಲ್ಲ, ಅದು ಏನು ಅನ್ನೋದು ಹೇಳಪ್ಪ ನನಗೆ.
ಅವ್ರಿಗೆ ಗರ್ಭಾಶಯ ಒಳಗೆ ತೊಂದರೆ ಐತಂತ್ರಿ. ಅದಕ್ಕೆ ಮತ್ತು ಮುಂದೆ ಮಕ್ಕಳಾಗಂಗಿಲ್ಲ, ನೋಡುನು ಟ್ರೀಟ್ಮೆಂಟ್ ಅಂತೂ ಕೊಡ್ತೀನಿ ಅಂತ ಅಂದಾರ. ಆದ್ರ ಪ್ರಯತ್ನ ಅಂತೂ ಕೊಡೋನು, ಆಗೋ ಚಾನ್ಸಸ್ ಕಡಿಮೆ ಐತಿ ಅಂತ ಅಂದಾರ್ರಿ. ಏನಾಗುತ್ತೋ ಗೊತ್ತಿಲ್ಲ. ಆಕಿ ಮುಂದೆ ಹೇಳಿದ್ರ ರಶ್ಮಿ ಭಾಳ ಮನಸ್ಸು ನುಸ್ಕೊಂತಾಳ. ಇದು ನಮ್ಮ ಅವ್ವಾರ್ಗೆ ಹೇಳಕ್ಕಾಗಂಗಿಲ್ರಿ. ನಮ್ಮ ಅವ್ವಾರ ಅಂತೂ ಮುಗ್ದ ಹೋತು. ಅವರು ಭಾಳ ತಲೆಗೆ ತೊಗೊಂಡ್ಬಿಡ್ತಾರ.
ಇದೇನು ಬಂತಯ್ಯಪ್ಪ? ಅಲ್ಲ, ನಮ್ಮ ಹುಡುಗಿಗೆ ಹಿಂಗ್ಯಾಕಾಗಿದ್ದಿತ್ತ? ಅಲ್ಲ, ಆಕಿನ ಮುದಿಕೆ ತದಿಕೆ ಇನ್ನೂ ಸಣ್ಣ ವಯಸ್ಸು. ಏಯಪ್ಪ, ಡಾಕ್ಟ್ರ್ ಒಂದು ಬರೋಬ್ಬರಿ ಇರಂಗಿಲ್ಲ ಬಿಡತ್ತಮ್ಮ.
ಏನಂತ ಹೇಳಿ ನನಗೂ ಗೊತ್ತಾಗವಲ್ದ್ರಿ. ಅದಕ್ಕೆ ಅದು ಮತ್ತೆ ಟ್ರೀಟ್ಮೆಂಟ್ ಅಂತಂದಾರ. ಈಗ ಅವ್ರಿಗೆ ಈ ವಿಷಯ ಗೊತ್ತಾಗುವಂಗಿಲ್ಲ. ಏನಾರ ಒಂದು ಹೇಳಿ ತಿಂಗಳ ತಿಂಗಳ ಇಲ್ಲೇ ಟ್ರೀಟ್ಮೆಂಟ್ ಕೊಡ್ಸ್ಬೇಕಂತ ಮಾಡೇನ್ರಿ. ಇಲ್ಲೇ ಬಿಟ್ಟು ಹೋಗ್ತೀನಿ ಸತಿ.
ನೋಡಪ್ಪ, ಒಬ್ರಿಕಿನ ಇಬ್ರು ಲೇಸ್ ಅಂತ ತಮ್ಮ. ನೀನು ಕೂಡ ಆಕಿನ ಕರ್ಕೊಂಡು ಹೋಗು. ಆಕಿ ನೀನು ಬಿಟ್ಟಿರಂಗಿಲ್ಲ ನನ್ನ ಮೊಮ್ಮಗಳು. ಯಾಕೆ ಡಾಕ್ಟ್ರಿಗೆ ಎಲ್ಲರೂ ಒಂದ ಕಲ್ತಿರ್ತಾರ. ಇವು ಏನು ನೀವು ತೋರಿಸಿರಲ್ಲ, ಇದನ್ನು ತೊಗೊಂಡು ಹೋಗಿ ಅಲ್ಲಿ ಡಾಕ್ಟ್ರಿಗೆ ತೋರಿಸ್ರಿ, ಅವ್ರು ಏನು ಹೇಳ್ತಾರ ನೋಡೋಣಂತ, ಹೌದಿಲ್ಲ?
ಅದು ಏನು ಮಾಡಲಿ ಅಂತ ಗೊತ್ತಾಗವಲ್ದ್ರಿ ಅಮ್ಮ ನನಗೆ.
ನೋಡೋಣಪ್ಪ, ಮುಂದೆ ಏನಾಗುತ್ತೆ, ದೇವ್ರ ಮ್ಯಾ ಭಾರ ಹಾಕುನು. ಈಗ ನಿನ್ನ ಹಿಂದೆ ಕರ್ಕೊಂಡು ಹೋಗಪ್ಪ, ಕರ್ಕೊಂಡು ಹೋಗಿ ಅಲ್ಲಿ ದವಾಖಾನೆ ತೋರ್ಸಕಿನ ಈ ವಿಷಯ ಈಗ.
ಈಗ ಅವ್ವಗೂ ಗೊತ್ತಾಗಂಗಿಲ್ಲ, ರಶ್ಮಿಗೂ ಗೊತ್ತಾಗಂಗಿಲ್ರಿ. ನೀವು ಹೇಳಕ್ ಹೋಗ್ಬೇಡ್ರಿ, ನಾನು ಹೇಳಿಲ್ಲ. ನೋಡೋಣ್ರಿ ಏನೇನಾಗುತ್ತೆ ಏನು. ಹೋ ಮಲ್ಲಪ್ಪ ಸರ್, ಬರ್ರಿ ಸರ್, ಕುಂದ್ರ ಬರ್ರಿ.
ಏನು ಮಜ್ಜಿಗೆ ಮಾಡ್ಕೊಳಕತ್ತಿದ್ರೇನ್ರಿ ಸರ?
ಏ ಹ್ಞೂನ್ರಿ, ದಿನಾ ಒಂದ ಥರ ಅಡ್ಗೆ ಮಾಡ್ಕೊಂಡು ಮಾಡ್ಕೊಂಡು ಬ್ಯಾಸ್ರಾಗೈತೆ. ಅದಕ್ಕೆ ಯೂಟ್ಯೂಬ್ ನೋಡ್ಕೊಂಡು ಮಜ್ಜಿಗೆ ಆಮ್ರ ಹೆಂಗ್ ಮಾಡೋದು ಅಂತೇಳಿ ನೋಡ್ಕೊಂತ ಮಾಡಾಕತ್ತಿದ್ದೀನಿ ನೋಡ್ರಿ. ಕುಂದ್ರಿ, ಬರ್ತೀನಿ.
ಮನ್ಯಾಗ ಇವತ್ತು ಸ್ಪೆಷಲ್ ಅಡಿಗೆ ಮಾಡಿದ್ರಿ, ನಮ್ಮ ಅವ್ವಾರು ಬಂದಾರ, ಅದಕ್ಕೆ ನಿಮಗೆ ಕೊಟ್ಟು ಹೋಗೋಣ ಅಂತ ಹೇಳಿ ಬಂದೆ, ತಗೊಳ್ರಿ.
ಏ ಇದನ್ನೆಲ್ಲ ಯಾಕೆ ತರಕ್ ಹೋದ್ರಿ? ಅಲ್ಲ, ನಾ ಸುಮ್ಮನ ನಿಮಗ್ ತೊಂದ್ರಿ.
ಏ ತೊಂದ್ರೆ ಏನು ಬಂತ್ರಿ, ನಾನು ಮೊದ್ಲೇಕ ನಿಮ್ಮಂಗನ ಈ ಕಷ್ಟ ಅನುಭವಿಸೀನಿ.
ನಾನು ಇದನ್ನೆಲ್ಲ ಮಾಡೇ ಬಂದೀನಿ. ಇದು ಅಡ್ಗೆ ಮಾಡೋ ಕಷ್ಟ, ಮನೆ ನಡೆಸ್ಕೊಂಡು ಹೋಗೋ ಕಷ್ಟ ಎಷ್ಟು ಅಂತೇಳಿ ನನಗೆ ಗೊತ್ತೈತ್ರಿ ಸರ್.
ಏ ಏನ್ ಮಾಡೋದು ಬಿಡ್ರಿ, ಹಾ ಮಾಡಬೇಕಲ್ಲ, ಹೊಟ್ಟಿಗೆ ಊಟ ಬೇಕಂದ್ರ ಮಾಡ್ಕೊಂಡ್ ತಿನ್ನಬೇಕು. ಓ ಹೊರಗಿಂದ ಊಟ ಏಟ್ ಅಂತ ಹೇಳಿ ಹೊಟ್ಟಿಗೆ ಆಗ್ಬಿಡ್ತೈತಿ ಹೇಳ್ರಿ. ಅದ್ರ ಬೇರೆ ವಯಸ್ಸು ಬೇರೆ ಆಗ್ಬಿಟ್ಟು ಇನ್ನ ಹೊಟ್ಟಿಗೆ ಊಟ ಸರಿ ಬರಂಗಿಲ್ಲ. ಹಾ ಅದಕ್ಕ ಮನ್ಯಾಗ ಮಾಡ್ಕೊಂತೀನಿ. ಅಂದಂಗ ನಿಮ್ದು ಮದಿವಿ?
ಹೇ, ಈಗ ಕಾಲಾಗ ಐತ್ರಿ ನಿಶ್ಚಿತಾರ್ಥ.
ಇಂಥ ಮಾತು ಹೇಳಕತ್ತೀರಿ ಅಲ್ರಿ, ಕುಂದ್ರಿ, ಚಾ ಮಾಡ್ಕೊಂಡ್ ಬರ್ತೀನಿ.
ಸರ್, ವಯಸ್ಸಿನ್ಯಾಗ ನೀವು ನನ್ಕಿನ್ನ ದೊಡ್ಡವರು, ನೀವು ರೀ ಹಾಕಿರಲ್ಲ, ನಮ್ಗೆ ಒಂಥರ ಮುಜುಗರ ಆಕತಿ. ಮಲ್ಲಪ್ಪ ಅಂತ ಕರೆದು ಬಿಡ್ರಿ ಸಾಕು.
ಏ, ನನಗ ಅದು ಅಭ್ಯಾಸನೇ ಇಲ್ರಿ. ನಾ ಎಲ್ಲೇ ಕೆಲಸ ಮಾಡಿದ್ರು ನನ್ನ ಕೊಲೀಗ್ಸ್ ಜೊತೆ ಹಿಂಗ ಮಾತಾಡೋದು ನಾನು. ನಾ ಎಂದೂ ಒಂದ್ ಅಕ್ಷರಲ್ಲಿ ಮಾತಾಡೋದು ಮನುಷ್ಯನ ಅಲ್ಲ.
ಅಲ್ರಿ, ಈಗ ಕೈಕಾಲಾಗ ಶಕ್ತಿ ಐತಿ ಸರ, ಅಡುಗೆ ಮಾಡ್ಕೊಂಡು ತಿಂತೀರಿ, ಮುಂದೆ ಹೆಂಗೆ ನಿಮ್ಮ ಜೀವನ?
ಭಗವಂತ ಯಾವ ದಾರಿ ತೋರಿಸ್ತಾನ ನೋಡೋಣ್ರಿ ಸರ್. ಆ ದಾರಿ ಗುಂಟ ಹೋದ್ರಾತ. ಈಗ ಅಂಕ್ರು ಭಗವಂತ ನಡ್ಸ್ಯಾನ, ಮುಂದೆ ಏನಾಗುತ್ತ ನೋಡೋಣಂತ. ಅವಾಗ ಅವನ ಅಲ್ರಿ ದಾರಿ ತೋರ್ಸೋದು.
ನಾ ಹಿಂಗೆ ಹೇಳ್ತೀನಿ ಅಂತ ತಪ್ಪು ತಿಳ್ಕೊಬೇಡ್ರಿ. ಸುಮ್ಮನೆ ಒಂದು ಮದುವೆ ಯಾಕೆ ಆಗ್ಬಾರ್ದು ನೀವು?
ಯಾಕ್ರಿ ನಗಚಾಟಿಗೆ ಮಾಡಕತ್ತೀರಿ ನಮ್ಮಲ್ಲಪ್ಪರ? ಹಾ, ಈ ಮುದುಕಿಗೆ ಯಾರ್ರೀ ಏನ್ ಕೊಡ್ತಾರ?
ನಿಮ್ಮಂಗೆ ಇರೋರು ಇರ್ತಾರಲ್ಲ, ಅವ್ರನ್ನ ಮಾಡ್ಕೋಬೋದು.
ಏ ಬ್ಯಾಡಪ್ಪ, ಅದ್ರ ರಗಡಾಟಿಗಿನ ಬೇಡ. ತನ್ನಗ ಬ್ರಹ್ಮಚಾರಿ ಜೀವನ, ತನ್ನಗೈತಿ, ನಾನು ತನ್ನಗದೀನಿ, ಅದ್ರ ಉಸಾಬ.